ए क्या यार, हमको धोखा दे रहे हैं।
Hi friends, welcome back my YouTube channel. This is Ravi Arya. ತುಂಬ ದಿನಗಳಾದಮೇಲೆ ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನೆನ್ನೆ ಗಾಡಿ ಕೈ ಕೊಟ್ಬಿಟ್ಟಿತ್ತು ನಂದು. ಹೆಬ್ಬಾಳದಿಂದ ಇಲ್ಲಿಗೆ ತನಕ ನಾನು ಗಾಡಿನ ತಳ್ಕೊಂಬಂದೆ. ಏನು ಪ್ರಾಬ್ಲಮ್ ಅಂದರೆ ಅದು ಗೇರ್ ಹಾಕಿದ್ರೆ ಮುಂದೆ ಹೋಗ್ತಿಲ್ಲ, ಏನಂತ ಗೊತ್ತಾಗ್ತಿಲ್ಲ. ಸೊ ತುಂಬ ಪ್ರಾಬ್ಲಮ್ ಅನ್ನಿಸ್ತು. ಯಾಕೋ ಶೋರೂಮ್ ಅವರು ಕಾಲ್ ಮಾಡಿದೆ, ಸರ್ ತೊಗೊಬನ್ನಿ ಚೆಕ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೆನ್ನೆ ಬಂದು ಗಾಡಿನ ತಳ್ಕೊಂಬಂದೆಲ್ಲ ತುಂಬ ಟಯರ್ಡಾಗಿ ಹೋಗಿ ಲೇಟಾಗಿದ್ದೆ ನಾನು. ಇವಾಗ ಫ್ರೆಶ್ ಅಪ್ ಆದೆ. ಸೊ ಇವಾಗ ನಾವು ದೇವನಹಳ್ಳಿಗೆ ಹೋಗೋಣ. ದೇವನಹಳ್ಳಿಗೆ ಹೋಗ್ಬಿಟ್ಟು ಗಾಡಿ ಇದೇನು ಪ್ರಾಬ್ಲಮ್ ಆಗಿದೆ ಅಂತೆಲ್ಲ ಚೆಕ್ ಮಾಡ್ಕೊಂಬಿಟ್ಟು ಮತ್ತೆ ರಿಟರ್ನ್ ಆಗೋಣ. ಸೊ ತುಂಬ ದಿನ ಆಗ್ಲ ಆಗ್ತಾಯಿದೆ, ವೀಡಿಯೋಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಕೆಲವು ರೀಸನ್ಸ್ ಇದ್ದಾವೆ, ಕೆಲವನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು. ಸೊ ಇನ್ನು ಮುಂದೆ ಬರೋ ವೀಡಿಯೋಗಳಂತೂ ಡೆಫಿನೆಟ್ಲಿ ಮುಂದೆ ಡೈಲಿ ವೀಡಿಯೋಸ್ ಅಂತೂ ಬಂದೇ ಬರ್ತವೆ. ಅದೇ ತಯಾರಿಲಿ ಇದ್ದೀನಿ ಈಗ ಸದ್ಯಕ್ಕೆ. ಹೊರಡೋಣ ಬರ್ರಿ, ಟೈಮ್ ಆಗೋಯ್ತು. ನಾನು ಕೆಳಗಡೆ ನಿಲ್ಸ್ಕೊಂಡಿದ್ದೀನಿ ಗಾಡಿನ, ತೋರಿಸಿ ನನ್ನ ಗಾಡಿ ಹೆಂಗೆ ಹೆಂಗಾಗಿದೆ ಅಂತ. ಗಾಡಿ ಗಾಡಿ ಸ್ಟಾರ್ಟ್ ಆಗ್ತಿದೆ ಅಷ್ಟೇ, ಏನು ಮುಂದೆನೇ ಹೋಗ್ತಿಲ್ಲ ಇದನ್ನು. ಇನ್ನು ಇಲ್ಲೆಲ್ಲ ವೆಯ್ಟ್ ಮಾಡೋಕೆ ಹೋಗಲ್ಲ, ಟೈಮ್ ವೇಸ್ಟ್ ಮಾಡೋಕೆ ಹೋಗಲ್ಲ. ಡೈರೆಕ್ಟ್ ನಾನು ದೇವನಹಳ್ಳಿ ಶೋರೂಮ್ ಹತ್ರ ಸಿಗ್ತೀನಿ.
ಇವನೇ ನೋಡಿ ನಮ್ಮ ಹುಡುಗ ಪಾಪ, ಇವನು ಫಸ್ಟ್ ಟೈಮ್ ಗಾಡಿ Xpulse ಮೇಲೆ ಹಿಡಿತಾರದು. ನಾನು ಟೋ ಮಾಡ್ತಾಯಿದ್ರೆ ಅವನು ತಡ್ಕೊಳಕ್ಕಾಗಲ್ಲ, ಸಖತ್ ಭಯ ಬೀಳಿಸ್ಬಿಟ್ಟ. ಅಂದರೆ ಯಾವ ಥರ ಭಯ ಅಂದರೆ, ಲೈಕ್ ನಾನು ತಳ್ತಾ ಇರ್ತೀನಿ, ಸಡನ್ನಾಗಿ ಬ್ರೇಕ್ ಹೊಡೆದ್ಬಿಡ್ತಾನೆ. ಏನಕ್ಕೆ ಅಂದರೆ ಮುಂದ್ಗಡೆ ಯಾರೋ ಅಡ್ಡ ಬಂದ ಹಂಗೆ ಹಿಂಗೆ ಅಂತ ತುಂಬ ಭಯಸ್ತ. ರೈಟ್ ಟೈಮ್ ನನಗೆ ನಿನ್ನೆಯಿಂದ ಏನನ್ನಿಸ್ತು ಅಂದರೆ, ಮೇಲೆ ನಾವು ಡಿಪೆಂಡ್ ಆಗ್ಬೇಕು, ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋಕೆ ಹೋಗ್ಬಾರ್ದು. ರಘು ಸರ್ ನಾವು ಮೀಟ್ ಆಗೋಣ. ಸರ್ ಎಷ್ಟು ದಿನ ಆಗೈತೆ ಮೀಟಾಗಿ? ನಮ್ದು ಗಾಡಿ ಸಖತ್ ಪ್ರಾಬ್ಲಮ್ ಆಗ್ತಿದೆ ಸರ್, ನೀವೇ ನೋಡ್ಬೇಕು ಅದೇನಂತ ಗೊತ್ತಾಗ್ತಿಲ್ಲ. ಸೊ ರಘು ಸರ್ ಬಂದಿದ್ದಾರೆ, ನಿನ್ನೆನೇ ಮಾತಾಡಿದ್ದೆ ನಾನು. ನಿನ್ನೆ ಹನ್ನೆರಡು ಕಿಲೋಮೀಟರ್ ತಳ್ಳಿದ್ದೀನಿ ಸರ್ ಗಾಡಿನ. ನನಗೆ ಸ್ಟಾರ್ಟಿಂಗ್ ತಗೊಂಡಾಗ ಫಿಫ್ತ್ ಗೇರ್ ಆಗ್ತಿದ್ದೆ, ಅದು ಸಡನ್ ಆಗಿ ಫೋರ್ತ್ ಗೇರ್ ಬರ್ತಿತ್ತು. ಅವಾಗ ಕೇಳಿದಾಗ ಅದೇನು ಫುಲ್ ಕ್ಲಚ್ ಮಾಡಿ ಇದು ಮಾಡ್ರಿ ಅಂತ ಹೇಳಿದ್ರು. ಮತ್ತೆ ನಾನು ಅದೇ ಟ್ರೈ ಮಾಡಿದೆ, ಬಟ್ ಅದೇ ಪ್ರಾಬ್ಲಮ್ ಬರ್ತಾ ಇತ್ತು. ಇವಾಗ ಚೆಕ್ ಮಾಡ್ಬೇಕೇನಂತ.
ಏ ಕ್ಯಾ ಯಾರೇ ಹಮ್ಕೋ ದೋಖ ದೇ ರೇ. ಈ ಗಾಡಿ ನೋಡುಗರು, ನಿನ್ನೆಯಿಂದ ನಾವು ಅಷ್ಟು ಕಷ್ಟಪಟ್ಟಿದ್ದೀವಿ, ಆ ಒಂದು ಚೂರು ಹೋಗಿಲ್ಲ ಗಾಡಿ. ಇವಾಗ ನೋಡಿದ್ರೆ ಆರಾಮಾಗಿ ಹೋಗ್ತೈತೆ. ನಮ್ಮ ಗಾಡಿ ನಮ್ಗೆ ಸೈಕ್ ಮಾಡ್ತೈತೆ ನಿಜ.
ಗಾಡಿ ರೆಡಿ ಆಗೋಕ್ಕೆ ಮೂರು ದಿವಸ ಬೇಕಂತೆ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಗಾಡಿನ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀನಿ ನಾನೀಗ ಶೋರೂಮಲ್ಲಿ. ಅವರು ಮಂಗಳವಾರ ಅಂತವ್ರೆ, ಅಟ್ಲೀಸ್ಟ್ ಸೋಮವಾರ ಕೊಡೋಕ್ಕಾದ್ರೂ ನಾನು ಕೇಳ್ತಾ ಇದ್ದೀನಿ, ಯಾಕಂದರೆ ಕೆಲಸಗಳು ಜಾಸ್ತಿ ಇದಾವೆ ನನಗೆ. ಅದು ಒಂದೇ ಒಂದು ಬೋಲ್ಟ್ ಆಗಿದೆ, ಫುಲ್ಲು ಇಂಜಿನ್ ಬಿಚ್ಚಿಬಿಟ್ಟು ಇದು ಮಾಡ್ಬೇಕಂತ ಹೇಳ್ತಿದ್ದಾರೆ ಅವರು. ಸೊ ಸಖತ್ ಬೇಜಾರಾಗ್ತದೆ, ಚೀತನ ಬಿಟ್ಬಿಟ್ಟು ಫಸ್ಟ್ ಟೈಮ್ ಹಿಂಗೆ ಶೋರೂಮಲ್ಲಿ ಬಿಟ್ಟು ಹೋಗ್ತಿರೋದು ಸಖತ್ ಬೇಜಾರಾಗ್ತೈತೆ. ನಾನು ಇಲ್ಲಿಂದ ರೂಮ್ಗೆ ಹೊರ್ಟೋಗ್ಬಿಡ್ತೀನಿ, ಟೈಮ್ ವೇಸ್ಟ್ ಮಾಡೋದು ಏನಕ್ಕೆ ಇಲ್ಲಿ. ಆದರೂ ಒಂಥರ ಬೇಜಾರಾಗ್ತದೆ.
ಆ್ಯಕ್ಚುಲಿ ನಿನ್ನೆಯಿಂದ ನಾನು ತುಂಬ ಬೇಜಾರಾಗಿದ್ದೆ, ಯಾಕಂದರೆ ಹನ್ನೆರಡು ಕಿಲೋಮೀಟ್ರ್ ಗಾಡಿನ ತಳ್ಕೊಂಬಂದೆ, ಯಾರೂ ಬಂದಿರಲಿಲ್ಲ. ಅವಾಗ ಏನು ಅನ್ನಿಸ್ತು ಅಂದರೆ ನನಗೆ ಯಾರೇ ಎಷ್ಟು ಜನ ನನ್ನ ನನ್ನ ಮೊಬೈಲಲ್ಲಿ ಆ್ಯಕ್ಚುಲಿ ಹಾಂ ನಾನು ಫ್ಲೇವರ್ ಮೇಲೆ ಇದ್ದೀನಿ, ನಾನು ಗಾಡಿ ತಳ್ತಾ ಇದ್ದೀನಿ, ಸುಸ್ತಾಗ್ತಾಯಿದೆ, ತುಂಬ ಟಯರ್ಡ್ ಆಗ್ತಾಯಿದೆ, ನೀರಿಲ್ಲ, ನೀರು ಕುಡಿಬೇಕು ಅನ್ನಿಸ್ತಾಯಿದೆ. ಸೊ ಇನ್ನೊಂದೇನಪ್ಪ ಅಂದರೆ ನನ್ನ ಮೊಬೈಲಲ್ಲಿ ಮೂರು ಸಾವಿರ ಕಾಂಟ್ಯಾಕ್ಟ್ ಇದ್ದಾವೆ. ಮೂರು ಸಾವಿರ ಕಾಂಟ್ಯಾಕ್ಟಲ್ಲಿ ಯಾರಿಗೆ ಕಾಲ್ ಮಾಡಬೇಕು ಗೊತ್ತಾಗಲಿಲ್ಲ. ಗೊತ್ತಿರೋರು ಎಲ್ಲರಿಗೂ ಕಾಲ್ ಮಾಡಿದೆ. ನಾನು ಬ್ಯುಸಿ ಇದ್ದೀನಿ, ಕೆಲವ್ರು ಫೋನ್ ಅಟೆಂಡ್ ಮಾಡಲಿಲ್ಲ, ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅದು ಇದು ಅಂತ ಹೇಳ್ಬಿಟ್ರು. It's okay ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ ನಾನು. ಸೊ ನನ್ನೇ ಯಾಕೋ ಅನ್ನಿಸ್ತು ನನಗೆ, ಎಲ್ಲರೂ ಸ್ವಾರ್ಥಿಗಳು, ನಮ್ಮದು ನಾವು ನೋಡ್ಕೋಬೇಕು, ಯಾರು ಬಂದು ನೋಡಲ್ಲ, ಅದಂಗೆ ಅನ್ನಿಸ್ತು ನನಗೆ.
ಸಖತ್ ಬೇಜಾರಾಯಿತು. ಕೆಲವು ಕೆಲವು ಪಾಠ ಕಲಿತಾ ಇದೀನಿ, ಕಲ್ತ್ಬಿಟ್ಟು ಮುಂದೆ ಹೋಗ್ಬೇಕು. ಇಷ್ಟು ದಿನ ವೀಡಿಯೋ ಮಾಡ್ತಿರೋದು ರೀಸನ್ಸ್ ಇದ್ದಾವೆ, ಅದು ಮುಂದೆ ಹೇಳ್ತೀನಿ ನಾನು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ.